ನಮಸ್ತೆ ಎಲ್ಲರಿಗೂ, smitha saviruchiಗೆ ಸ್ವಾಗತ. ಇವತ್ತು ನನ್ನ ರೆಸಿಪಿನಲ್ಲಿ ನಾನು ಮರಗೆಣಸನ್ನ ಯೂಸ್ ಮಾಡ್ತಾ ಇದ್ದೀನಿ. ಮರಗೆಣಸನ್ನ ಹಿಂದಿನ ಕಾಲದಿಂದನೂ ಯೂಸ್ ಮಾಡ್ತಾ ಇದ್ದಾರೆ, ನಾವು ಈಗಿನ ಕಾಲದಲ್ಲೂ ಯೂಸ್ ಮಾಡ್ತಾ ಇದ್ದೀವಿ. ಅದು ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ನಮ್ಮ ಆಹಾರ ಪದ್ಧತಿಯಲ್ಲಿ ಅದು ಒಂದು ಬರ್ತಾನೆ ಇದೆ. ಕಾರಣ ಅದು ಪೋಷಕಾಂಶದ ಆಗಾರ ಅಂತ. ಅದರಲ್ಲಿ ಏನೇನಿದೆ ಅಂತ ನಾನು ಮುಂದಕ್ಕೆ ಹೇಳ್ತಾ ಹೋಗ್ತೀನಿ. ಹಾಗೆ ಮರಗೆಣಸು ಬಳಸ್ಕೊಂಡು ನಾನು ಏನು ಮಾಡ್ತಾಯಿದ್ದೀನಿ ಅಂತಲೂ ಹೇಳ್ತಾ ಹೋಗ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, smitha saviruchiನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇವತ್ತಿನ ನಮ್ಮ ಯಮ್ಮಿ ಫಾರ್ ಟಮ್ಮಿ ರೆಸಿಪಿ ಏನು ಅಂದರೆ ಮರಗೆಣಸಿನ ಪರೋಟ. ಅದು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕೆ ಏನೇನು ಬೇಕು ಅಂತಲೂ ನೋಡ್ಕೊಂಬರೋಣ. ಮರಗೆಣಸಿನ ಪರೋಟ ಮಾಡೋದಕ್ಕೆ ನಾನಿಲ್ಲಿ ಮರಗೆಣಸು ತೊಗೊಂಡಿದ್ದೀನಿ, ಅರ್ಧ kg ಇದೆ. ಒಂದು ಬಟ್ಲು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಅರ್ಧ ಬಟ್ಲು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಅದು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅರ್ಧ ಇಂಚ್ನಷ್ಟು ಶುಂಠಿ ತೊಗೊಂಡಿದ್ದೀನಿ, ಸಣ್ಣದಾಗಿ ತುರ್ಕೊಂಡಿದ್ದೀನಿ. ಅರ್ಧ ಹೋಳು ನಿಂಬೆಹಣ್ಣು ಹುಳಿಗೆ ತೊಗೊಂಡಿದ್ದೀನಿ, ಬೀಜ ಎಲ್ಲ ತೆಗ್ದಿದ್ದೀನಿ. ಖಾರಕ್ಕೆ ಧನಿಯಾ ಪುಡಿ ತೊಗೊಂಡಿದ್ದೀನಿ, ಅರ್ಧ ಚಮಚ ಇದೆ. ಗರಂ ಮಸಾಲ ತೊಗೊಂಡಿದ್ದೀನಿ, ಅರ್ಧ ಚಮಚ ಇದೆ. ಜೀರಾ ಪೌಡರ್ ತೊಗೊಂಡಿದ್ದೀನಿ, ಕಾಲು ಚಮಚ ಇದೆ. ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ, 1 ಚಮಚ ಇದೆ. ಅಜ್ವಾಯಿನ್ ತೊಗೊಂಡಿದ್ದೀನಿ, ಓಂಕಾಳು ಕಾಲು ಚಮಚ ಇದೆ. ರುಚಿಗೆ ತುಪ್ಪ ತೊಗೊಂಡಿದ್ದೀನಿ, ಮನೆಯಲ್ಲೇ ಕಾಯಿಸಿರೋದು, ಅರ್ಧ ಚಮಚ ಇದೆ. ಎಣ್ಣೆ ತೊಗೊಂಡಿದ್ದೀನಿ, 2 ಚಮಚ ಇದೆ. ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ಅಲಂಕಾರಕ್ಕೆ ಬಿಳಿ ಎಳ್ಳು ತೊಗೊಂಡಿದ್ದೀನಿ, 1 ಚಮಚ ಇದೆ. ಕಲರ್ಗೆ ಅರಿಶಿನ ತೊಗೊಂಡಿದ್ದೀನಿ, ಕಾಲು ಚಮಚ ಇದೆ. ಮರಗೆಣಸನ್ನ ಇಲ್ಲಿ ನಾವು ಫಸ್ಟು ಬೇಯೋದಕ್ಕಿಡೋಣ. ಬೇಯಿಸೋವಾಗಲೇ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ. ಸ್ವಲ್ಪ ನೀರು ಹಾಕೋಣ.
ಈಗ ಕುಕ್ಕರ್ ವಿಷಲ್ ಮುಚ್ಚಿಬಿಟ್ಟು ಬೇಯೋದಕ್ಕಿದ್ದಾನೆ. 2 ವಿಷಲ್ ಕೂಗಲಿ, 2ರಿಂದ 3 ಚೆನ್ನಾಗಿ ಬೇಯಬೇಕು. ಬೇಯಿಸೋದಕ್ಕೆ ಇಟ್ಟಿದ್ದೀವಿ. ಇದೊಂದು 2 ವಿಷಲ್ ಕೂಗಬೇಕು. ಅದು ಕೂಗೋ ತನಕ ಮರಗೆಣಸು ಏನಕ್ಕೆ ಒಳ್ಳೆಯದು ಅಂತ ನಾವು ತಿಳ್ಕೊಳ್ಳೋಣ. ಇದನ್ನು ಹೀಗೆ ಬೇಯಿಸ್ಕೊಟ್ರೆ ಮಕ್ಕಳಂತೂ ಖಂಡಿತ ತಿನ್ನಲ್ಲ, ಅವ್ರಿಗೆ ತಿನ್ನಿಸ್ಲೇಬೇಕು ನಾವು. ಯಾಕೆಂದರೆ ನಾವು ಡಾಕ್ಟ್ರ್ ಹತ್ರ ಹೋದಾಗ ಆಲ್ಮೋಸ್ಟ್ ಮಕ್ಳನ್ನ ನಾವೇನಂತ ಕರ್ಕೊಂಡು ಹೋಗ್ತೀವಿ, ಟೂತ್ ಕ್ಯಾವಿಟಿ ಅಂತ ಕರ್ಕೊಂಡು ಹೋಗ್ತೀವಿ. ಡಾಕ್ಟ್ರ್ ಏನು ಹೇಳ್ತಾರೆ, ಮಕ್ಕಳಿಗೆ ಮರಗೆಣಸು ಕೊಡಿ ಅಂತಾರೆ. ಬೇಯಿಸ್ಕೊಟ್ರೆ ಮಕ್ಕಳು ತಿಂತಾರಾ? ಇಲ್ಲ. ಈ ಥರ ಪರೋಟ ಮಾಡಿಕೊಟ್ರೆ ಖಂಡಿತ ತಿಂತಾರೆ. ಇದು ಮರಗೆಣಸು ನಮಗೆ ಟೂತ್ ಕ್ಯಾವಿಟಿ ಅಥವಾ ಕ್ಯಾಲ್ಶಿಯಮ್ಮು, ಮೂಳೆ ಬೆಳವಣಿಗೆ ಎಲ್ಲದಕ್ಕೂ ಹೆಲ್ಪ್ ಮಾಡುತ್ತೆ. ಅದಲ್ದಲೆ ನಿಮಗೆ BP ಇದ್ದರೆ ಅದಕ್ಕೂ ಸಹ ಇದು ಅದನ್ನು ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ನೀವು ಡಯಾಬಿಟಿಕ್ ಆಗಿದ್ದರೆ ಮರಗೆಣಸು ಅದನ್ನು ಶುಗರ್ ಲೆವೆಲ್ನ ಕಂಟ್ರೋಲಲ್ಲಿ ಇಡೋದಕ್ಕೂ ಹೆಲ್ಪ್ ಮಾಡುತ್ತೆ. ಇದೆಲ್ಲ ಅಲ್ದಲೆ ಮಹಿಳೆಯರಿಗೆ ಮೂಳೆ ಪ್ರಾಬ್ಲಮ್ ಜಾಸ್ತಿ, ಅವರು ಮರಗೆಣಸನ್ನ ಅವಾಗವಾಗ ಯೂಸ್ ಮಾಡೋದ್ರಿಂದ ಅವ್ರದ್ದು ಏನೇನು ಸಮಸ್ಯೆಗಳು ಇದೆಯೋ ಎಲ್ಲ ಕಮ್ಮಿ ಆಗುತ್ತೆ. ಇದು ನಾನು ಹೇಳ್ತಾ ಇಲ್ಲ, ಆಹಾರ ತಜ್ಞರು ಹಾಗೂ ವೈದ್ಯರು ಹೇಳ್ತಾ ಇರೋದು. ಅದರಿಂದನೇ ನಮ್ಮ ಪೂರ್ವಜರು ಹಿಂದಿನ ಕಾಲದಿಂದ ಮರಗೆಣಸನ್ನ, ಗೆಡ್ಡೆಗೆಣಸನ್ನ ಎಲ್ಲ ಯೂಸ್ ಮಾಡಿ ಯೂಸ್ ಮಾಡಿ ಅಂತಿರೋದು. ಇಷ್ಟು ಪಿಜ್ಜಾ ಬರ್ಗರ್ ಕಾಲದಲ್ಲೂ ನಾವು ಮರಗೆಣಸು ಎಲ್ಲಾದರೂ ಸಿಕ್ಕಿದ್ರೆ ತಂದು ಯೂಸ್ ಮಾಡ್ತಾ ಇದ್ದೀವಿ ಅಂದರೆ ಇದಕ್ಕೆ ಮೇನ್ ಕಾರಣ ಇದೇನೆ. 2 ಸಲ ವಿಷಲ್ ಕೂಗಿದೆ. ಈಗ ಇದು ಬೆಂದಿದೆಯಾ ನೋಡೋಣ. ಗೆಣಸು ಚೆನ್ನಾಗಿ ಬಲ್ತಿದ್ರೆ ನೀವು 4ರಿಂದ 5 ವಿಷಲ್ ಕೂಗಿಸ್ಕೊಳ್ಳಿ, ಇಲ್ಲ ಅಂದರೆ 2 ಸಾಕಾಗುತ್ತೆ. ಬೆಂದಿದೆ. ಈಗ ಇದನ್ನು ತಕ್ಕೊಂಡು ತುರಿಯೋಣ. ಮರಗೆಣಸಿನ ಪರೋಟ ಮಾಡೋದಕ್ಕೆ ಈಗ ಗೆಣಸು ಬೇಯಿಸಿದ್ದಾಯಿತು. ಇದನ್ನೊಂದು ಸ್ವಲ್ಪ ತುರ್ಕೊಳ್ಳೋಣ. ತುರಿಯೋದ್ರ ಕಾರಣ ಇಷ್ಟೇ, ನಮಗೆ ಪರೋಟ ಸ್ಮೂತಾಗಿ ಬರಬೇಕು ಮತ್ತು ಇದರಲ್ಲಿರೋ ನಾರನ್ನ ತಕ್ಕೊಳ್ಬೇಕು. ಆಮೇಲೆ ಇದರಲ್ಲಿ ಇನ್ನೊಂದು ಈಸಿ ಮೆಥಡ್ ಏನು ಅಂದರೆ, ನಾನಿಲ್ಲಿ ಪರೋಟಾಗೆ ಸ್ಟಫಿಂಗ್ ಮಾಡ್ಕೊಳ್ತಾ ಇಲ್ಲ, ಇದನ್ನೆಲ್ಲ ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಈಗ ತುರಿದಿದ್ದಾಯಿತು. ಗೋಧಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ ಒಂದು ಬಟ್ಲು ಇದೇ ಇದಕ್ಕೆ. ಇಲ್ಲಿ ನಾನು ಪರೋಟ ಅಂತ ಹೇಳಿದ್ನಲ್ಲ, ನಾನು ಪರೋಟಾಗೆ ಸ್ಟಫಿಂಗ್ ಮಾಡ್ಕೊತಿಲ್ಲ, ಡೈರೆಕ್ಟು ಮರಗೆಣಸಿಗೆ ಎಲ್ಲ ಮಸಾಲೆ ಪದಾರ್ಥ ಆ್ಯಡ್ ಮಾಡಿ ಪರೋಟ ಮಾಡ್ತಾಯಿದ್ದೀನಿ. ಇದೊಂದು ಈಸಿ ಮೆಥಡು. ಗೋಧಿ ಹಿಟ್ಟು ಹಾಕಿದ್ಮೇಲೆ ನಾನು ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಈಗ ಕೊತ್ತಂಬರಿ ಸೊಪ್ಪು ಸೇರಿಸ್ತಾ ಇದ್ದೀನಿ.
ಈಗ ಖಾರಕ್ಕೆ ಅಚ್ಕಾರದ ಪುಡಿ ಸೇರಿಸ್ತಾ ಇದ್ದೀನಿ. ಗರಂ ಮಸಾಲ ಸೇರಿಸ್ತಾ ಇದ್ದೀನಿ. ತುರಿದಿರೋ ಶುಂಠಿ ಸೇರಿಸ್ತಾ ಇದ್ದೀನಿ. ಧನಿಯಾ ಪುಡಿ ಸೇರಿಸ್ತಾ ಇದ್ದೀನಿ. ಜೀರಿಗೆ ಪುಡಿ ಸೇರಿಸ್ತಾ ಇದ್ದೀನಿ. ಓಮ್ ಕಾಳು ಸೇರಿಸ್ತಾ ಇದ್ದೀನಿ. ಅರಿಶಿನ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಗೆಣಸು ಬೇಯಿಸೋವಾಗಲೂ ಹಾಕೊಂಡಿದ್ವಿ, ಈಗ ಒಂದು ಸ್ವಲ್ಪ ಹಾಕ್ಕೊಳ್ಬೇಕು ರುಚಿಗೆ ತಕ್ಕಷ್ಟು. ಹುಳಿಗೆ ನಿಂಬೆಹಣ್ಣು ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಕೈಯಲ್ಲೇ ಕಲಸೋಣ. ಹಿಟ್ಟು ಸ್ವಲ್ಪ ಗಟ್ಟಿ ಅನಿಸಿದ್ರೆ ನೀವೊಂಚೂರು ನೀರು ಚುಮ್ಕಿಸ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಬೇಕು ಇದನ್ನು. ಹಿಟ್ಟನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿದ್ದಾಯಿತು. ಇಲ್ಲಿ ನಾನು ಆಚೆಯಿಂದ ಸ್ಟಫಿಂಗ್ ಮಾಡ್ಕೊತಿಲ್ಲ, ಎಲ್ಲ ಇದಕ್ಕೆ ಹಾಕ್ಬಿಟ್ಟಿದ್ದೀನಿ. ಈ ಥರ ನಾದಿ ನಾದಿ ಟೈಟಾಗಿ ಕಲಿಸ್ಕೊಳ್ಬೇಕು. ನೋಡಿ, ಹಿಟ್ಟು ಈ ಹದಕ್ಕೆ ಬಂದರೆ ಸಾಕು. ಇದ್ರ ಮೇಲೆ ಅರ್ಧ ಸ್ಪೂನು ಎಣ್ಣೆ ಸವರಿದ್ದೀನಿ. ಹಿಟ್ಟು ಕರೆಕ್ಟಾಗಿ ಕಲಸಿದ್ದಾಗಿದೆ. ಈಗ ಇದನ್ನು ಪರೋಟ ಮಾಡೋಣ. ಪರೋಟನ ಈಗ ಲಟ್ಸೋಣ. ಈಗ ಇದ್ರ ಮೇಲೆ ಸ್ವಲ್ಪ ಎಳ್ಳು ಉದುರಿಸೋಣ. ಉದುರಿಸಿ ಒಂದ್ಸಲ ಲಟ್ಟಣಿಗೆನ ಲಟ್ಸೋಣ. ನೋಡಿ, ಪರೋಟ ಲಟ್ಟಿಸ್ಕೊಂಡಾಗಿದೆ. ಹೆಂಚು ಕಾಯಕ್ಕೆ ಇಟ್ಟಿದ್ದೀನಿ. ಹೆಂಚು ಬಿಸಿಯಾಗಿದೆ. ಈಗ ಬಿಸಿಯಾಗಿರೋ ಹೆಂಚು ಮೇಲೆ ಪರೋಟ ಹಾಕೋಣ. ಎರಡು ಬದಿಗೆ ಎಣ್ಣೆ ಸವರ್ಬಿಟ್ಟು ಈ ಪರೋಟನ ಸುಟ್ಕೊಳ್ಳೋಣ. ನಿಮಗೆ ಎಣ್ಣೆ ಬೇಡ ಅಂದರೆ ತುಪ್ಪ ಹಾಕೋಬೋದು ಇಲ್ಲಿ.
ಪರೋಟ ಸಿಹಿಯೋದು ಬೇಡ, ಇದನ್ನು ಎರಡು ಬದಿ ಒಂಬಣ್ಣಕ್ಕೆ ಬರೋ ಹಾಗೆ ಬೇಯಿಸ್ಕೊಂಡ್ರೆ ಸಾಕು. ನಾವಿಲ್ಲಿ ಆಗಿದೆ ಇದು. ಎರಡು ಪರೋಟಗಳನ್ನ ಸುಟ್ಕೊಂಡಿದ್ದೀವಿ. ಈಗ ಇದು ಬಿಸಿ ಇದ್ದಾಗಲೇ ಸ್ವಲ್ಪ ತುಪ್ಪ ಸವರೋಣ. ನಿಮಗೆ ಬೇಕಾದರೆ ಸವರ್ಕೊಳ್ಳಿ. ಯಾಕೆ ಈಗ ತುಪ್ಪ ಸವರೋದು ಅಂದರೆ ಇದು ಪರೋಟ ಡ್ರೈ ಆಗಲ್ಲ. ಹಾಗೆ ನೀವು ಟಿಫನ್ ಬಾಕ್ಸಿಗೆ ಪ್ಯಾಕ್ ಮಾಡೋದಾದರೆ ಇದು ಇದೇ ಥರ ಸಾಫ್ಟಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ ಪರೋಟ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ನೋಡಿದ್ರಲ್ಲ, ಮರಗೆಣಸಿನ ಪರೋಟ ಸಿದ್ಧ ಆಯಿತು. ಇದರಲ್ಲಿ ಏನು ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದರೆ ಇದಕ್ಕೆ ಸೈಡ್ ಡಿಶ್ ಏನೂ ಬೇಕಾಗಿಲ್ಲ. ನಾವು ಇದನ್ನು ತುಪ್ಪ ಮೊಸರು ಜೊತೆನೂ ಸರ್ವ್ ಮಾಡ್ಬೋದು. ಹಾಗೇನೆ ಇದನ್ನು ವರ್ಕಿಂಗ್ ವುಮೆನ್ಸಿಂದ ಹಿಡಿದು ಮಕ್ಕಳು, ಚಿಕ್ಕವರು, ದೊಡ್ಡವರು ಎಲ್ಲರೂ ಯೂಸ್ ಮಾಡ್ಬೋದು. ಇದು ಎಲ್ಲರಿಗೂ ಮಾಡೋದಕ್ಕೂ ಸುಲಭ, ಅಷ್ಟೇ ರುಚಿಯಾಗೂ ಇರುತ್ತೆ, ಆರೋಗ್ಯದಾಯಕವಾಗೂ ಇರುತ್ತೆ. ಖಂಡಿತ ಇದನ್ನು ಒಂದ್ಸಲ ಟ್ರೈ ಮಾಡಿ ಮನೆಯಲ್ಲಿ. ಹಾಗೆ ಇದೇ ರೀತಿಯಾದ ಹೆಲ್ತಿ ರೆಸಿಪೀಸ್ಗೆ smitha saviruchi ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.